Welcome to Kittys Micro Solutions, your trusted partner for innovative web and software development.
ಶಾಲಾ ಮ್ಯಾನೇಜ್ಮೆಂಟ್ ಅನ್ನೇ ಬದಲಾಯಿಸೋ KMS school software ಬಗ್ಗೆ ತಿಳ್ಕೊಳ್ಳೋಣ. ಇದು ಕಿಟ್ಟೀಸ್ ಮೈಕ್ರೋಸೊಲ್ಯೂಷನ್ಸ್ನ ಒಂದು complete offline desktop software. School, college ಅಥವಾ ಕೋಚಿಂಗ್ ಸೆಂಟರ್ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗ್ತಿದ್ಯಾ? ಅದಕ್ಕಾಗಿಯೇ ಇದೆ KMS school. ಇದು ನಿಮ್ಮ ಎಲ್ಲ ಕೆಲಸಗಳನ್ನು ಸುಲಭ ಮಾಡುವ ಒಂದು ಆಲ್ ಇನ್ ಒನ್ ಆಫ್ಲೈನ್ solution. ಅಂದ್ರೆ ಇದರಲ್ಲಿ ಫುಲ್ ERP features ಇವೆ, ಎಲ್ಲವನ್ನೂ ಒಂದೇ ಕಡೆ ಸೇಫ್ ಆಗಿ ಮ್ಯಾನೇಜ್ ಮಾಡಬಹುದು. ಹಾಗಾದ್ರೆ ಇದು ಅಕಾಡೆಮಿಕ್ ಕೆಲಸಗಳನ್ನ ಹೇಗೆ ಬದಲಾಯಿಸುತ್ತೆ ಅಂತ ನೋಡೋಣ ಬನ್ನಿ. ಅಟೆಂಡೆನ್ಸ್, ಟೈಮ್ ಟೇಬಲ್, ಎಕ್ಸಾಮ್ಸ್ ಅಷ್ಟೇ ಅಲ್ಲ, ಸರ್ಟಿಫಿಕೇಟ್, ID card ಎಲ್ಲವನ್ನೂ ಸುಲಭವಾಗಿ ಜನರೇಟ್ ಮಾಡಬಹುದು. ಈಗ ಅಡ್ಮಿನಿಸ್ಟ್ರೇಟಿವ್ ಸೈಡನ್ನ ಇದು ಹೇಗೆ ಹ್ಯಾಂಡಲ್ ಮಾಡುತ್ತೆ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್. ಫೀಸ್ ಕಲೆಕ್ಷನ್, ಅಡ್ಮಿಷನ್ ಇಂದ ಹಿಡಿದು ಇನ್ವೆಂಟ್ರಿ, ಫೈನಾನ್ಷಿಯಲ್ ಅಕೌಂಟ್ಸ್ ತನಕ ಎಲ್ಲವೂ ಸಿಂಪಲ್. ಇನ್ನೂ ಇದೆ, ಕ್ಯಾಂಪಸ್ನ ದಿನನಿತ್ಯದ ಕೆಲಸ, ಸೆಕ್ಯೂರಿಟಿ ಮೇಲೂ ಇದು ಸಂಪೂರ್ಣ ಹಿಡಿತ ನೀಡುತ್ತೆ. ನೋಡಿ, ಲೈಬ್ರರಿ, ಹಾಸ್ಟೆಲ್, ಟ್ರಾನ್ಸ್ಪೋರ್ಟ್, ಅಷ್ಟೇ ಯಾಕೆ, ವಿಸಿಟರ್ ಲಾಗ್ಸ್ ಕೂಡ ಇದರಲ್ಲೇ ಮ್ಯಾನೇಜ್ ಮಾಡ್ಬೋದು. ಪೇರೆಂಟ್ಸ್ ಮತ್ತೆ ಸ್ಟೂಡೆಂಟ್ಸ್ ಜೊತೆ ಕನೆಕ್ಟೆಡ್ ಆಗಿ ಇರೋದು ಸ್ಕೂಲ್ ಮ್ಯಾನೇಜ್ಮೆಂಟ್ನ ಒಂದು ಮುಖ್ಯ ಭಾಗ ಅಲ್ವಾ? ಅದಕ್ಕೆ ಇದರಲ್ಲಿ WhatsApp, SMS, Telegram integration ಕೂಡ ಇದೆ. ಕಮ್ಯುನಿಕೇಷನ್ ಗ್ಯಾಪ್ ಇರೋದೇ ಇಲ್ಲ. ಸರಿ, ಮಾರ್ಕೆಟ್ನಲ್ಲಿ ಇಷ್ಟೆಲ್ಲ ಆಪ್ಷನ್ಸ್ ಇರೋವಾಗ KMS school ಯಾಕೆ ಸ್ಪೆಷಲ್? ನಾಲ್ಕು ಮುಖ್ಯ ಕಾರಣಗಳಿವೆ: ಆಫ್ಲೈನ್, ಯೂಸರ್ ಫ್ರೆಂಡ್ಲಿ, ಸೇಫ್ ಹಾಗೂ ಮಲ್ಟಿಲಿಂಗ್ವಲ್ ಸಪೋರ್ಟ್. ಬರೀ ಸಾಫ್ಟ್ವೇರ್ ಅಷ್ಟೇ ಅಲ್ಲ, ನಿಮ್ಮ ಟೀಮ್ಗೆ ಬೇಕಾದ ಕಂಪ್ಲೀಟ್ ಸಪೋರ್ಟ್ ಕೂಡ ಸಿಗುತ್ತೆ. ಇದರಲ್ಲಿ expert training, 24/7 remote assistance ಜೊತೆಗೆ ಸೆಕ್ಯೂರ್ ಕ್ಲೌಡ್ ಬ್ಯಾಕಪ್ ಕೂಡ ಸೇರಿದೆ. ಸೊ ಮುಖ್ಯ ಪಾಯಿಂಟ್ ಏನಂದ್ರೆ, ನಿಮ್ಮ ಸಂಸ್ಥೆಯನ್ನ ದಕ್ಷತೆಯಿಂದ ಮತ್ತು ಸುಲಭವಾಗಿ ಮುನ್ನಡೆಸುವುದು. ಇದು ನಿಮ್ಮ ಕೆಲಸವನ್ನು ಆಟೋಮೇಟ್ ಮಾಡಿ, ತಪ್ಪುಗಳನ್ನ ಕಡಿಮೆ ಮಾಡಿ, ಪ್ರೊಡಕ್ಟಿವಿಟಿಯನ್ನ ಹೆಚ್ಚಿಸುವ ಅವಕಾಶ. ನಿಮ್ಮ ಸಂಸ್ಥೆಗೆ KMS school ಬೇಕು ಅಂದ್ರೆ ಕೊಟೇಶನ್ಗಾಗಿ ಕೆಳಗೆ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರಿಗಿದು ಬೇಕೋ ಅವರಿಗೆ ಶೇರ್ ಮಾಡಿ.
Don't stop here. Watch the complete video on our Kittys Micro Solutions YouTube channel. Link in description.